ಅಂತಂದ್ರೆ ಈಗ ಚಾಮರಾಜನಗರ ದಸರಾ ಆಗಿರ್ಬೋದು, ಮಡಿಕೇರಿ ದಸರಾ ಆಗಿರ್ಬೋದು ನಿಲ್ಸಿದ್ರೆ, ಇಲ್ಲಿ ಮೈಸೂರು ದಸರಾ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳ್ತಿದ್ದಾರೆ ಮೇಡಮ್. ಇದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಎಲ್ಲ ಪ್ಲ್ಯಾನಿಂಗ್ ನಡೀತಾ ಇದೆ. ಯಾರ್ದು ಏನೂ ಅಂತ ಅಂತಿಮವಾಗಿಲ್ಲ. ಕಮಿಟಿಗಳು ಫಾರ್ಮ್ ಆಗಿದ್ದಾವೆ. ಆ ಒಂದು ಉಪಸಮಿತಿಗಳು ಏನು ಅಧಿಕಾರಿಗಳ ಉಪಸಮಿತಿಗಳು ಇವಾಗಲೇ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಯಾವ್ಯಾವ ಕಾರ್ಯಕ್ರಮಕ್ಕೆ ಯಾರ್ಯಾರು ಅತಿಥಿಗಳು ಬರ್ತಾರೆ ಅನ್ನೋದನ್ನು ಕೂಡ ಫೈನಲೈಸ್ ಮಾಡ್ತೀವಿ. ಯಾರು ಕಳೆದ ಯಾವಾಗಲೂ ಬಂದಿಲ್ಲ ಅಂಥವ್ರನ್ನೇ, ಯಾರು ತುಂಬ ಖ್ಯಾತಿ ಪಡ್ಕೊಂಡಿರೋರು, ಕಲೆಯಲ್ಲಿ ತುಂಬ ಹೆಸರುವಾಸಿಯಾಗಿರೋವ್ರಿಗೆ ಅವಕಾಶವನ್ನು ಕೊಡ್ತೀವಿ.
ಇನ್ನು ಯಾರು ನೇಮ್ ಸೆಲೆಕ್ಟ್ ಆಗಿಲ್ಲ ಇನ್ನು?
ಇನ್ನೂ ಆಗಿಲ್ಲ. ಸಾಂಪ್ರದಾಯಿಕವಾದಂತಹ ವಿಜೃಂಭಣೆಯಿಂದ ಕೂಡಿರ್ತಕ್ಕಂಥ ದಸರಾವನ್ನು ನಾವು ಈ ಸಲ ಒಂದು ಆಚರಣೆ ಮಾಡ್ತಾ ಇದ್ದೇವೆ ಸರ್ಕಾರದ ವತಿಯಿಂದ. ಉದ್ದೇಶ ಇಷ್ಟೇನೆ, ಈ ಸಲ ಬೆಳೆ ಮಳೆ ಚೆನ್ನಾಗಾಗಿದೆ, ರೈತರು ಖುಷಿಯಾಗಿದ್ದಾರೆ, ಎಲ್ಲ ವರ್ಗದ ಜನ ಸಂತೋಷದಿಂದ ಇದ್ದಾರೆ. ಯಾಕೆ ಹೇಳಿ? ಅವರ ತಲೆ ಆದಾಯ ಹೆಚ್ಚಾಗಿದೆ. ಯಾಕೆ? ಗ್ಯಾರಂಟಿಗಳಿಂದ.
ಹೌದು.
ನಮ್ಮ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಅವರ ಬದುಕನ್ನು ಬಂಗಾರ ಮಾಡಿದೆ. ಇವತ್ತು ದಸರಾ ಈ ಸಂದರ್ಭದಲ್ಲಿ ಬಂದಿರೋದ್ರಿಂದ ಎಲ್ಲರೂ ಬಹಳ ನೋಡಿ, ಇವತ್ತಿಗೂ ಕೂಡ ಇವತ್ತು ಗಜಪಯಣದ ದಿನ ಅತಿ ಹೆಚ್ಚು ಜನ ಬಂದು ಇವತ್ತು ಇಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ ನಾವು. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಸಂಪ್ರದಾಯವನ್ನು ಮರಿಬಾರ್ದು. ನಮ್ಮ ಸಂಪ್ರದಾಯದ ಒಂದು ಯಾವ ರೀತಿ ಇದೆ ಅದನ್ನು ಮುಂದೆ ಇಟ್ಕೊಂಡು ನಾವು ವಿಜೃಂಭಣೆಯ ದಸರಾವನ್ನು ಈ ಸಲ ಸರ್ಕಾರ ಆಚರಣೆ ಮಾಡ್ತಾ ಇದೆ. ಬನ್ನಿ, ಮೈಸೂರಿಗೆ ಬನ್ನಿ, ದಯವಿಟ್ಟು ಎಲ್ಲರೂ ಬರಬೇಕು ದಸರಾಗೆ. ಇದು ನಿಮ್ಮ ದಸರಾ, ಮೈಸೂರು ದಸರಾ ಎಷ್ಟೊಂದು ಸುಂದರ, ಅದನ್ನು ಬಂದು ಕಣ್ ತುಂಬ್ಕೊಳ್ಳಿ ಮತ್ತು ಇಲ್ಲಿಯ ಒಂದು ಪರಿಸರವನ್ನು ಕೂಡ ಕಾಪಾಡ್ರಿ. ಬಂದಮೇಲೆ ನಿಮ್ಮ ರಕ್ಷಣೆಯನ್ನು ಕೂಡ ನೀವು ನೋಡ್ಕೋಬೇಕಾಗತ್ತೆ. ನಿಮ್ಮ ಸ್ವಯಂ ರಕ್ಷಣೆ ಜೊತೆಗೆ ನಮ್ಮ ಮೈಸೂರಿನ ಪರಿಸರದ ರಕ್ಷಣೆಯನ್ನು ಕೂಡ ಕಾಪಾಡೋದು ಎಲ್ಲ ನಮ್ಮ ನಾಡಿನ ಜನರ ಕರ್ತವ್ಯ. ಎಲ್ಲ ನನ್ನ ಕನ್ನಡ ನಾಡಿನ ಜನರಿಗೆ ನಾನು ತುಂಬು ಹೃದಯದ ಸ್ವಾಗತವನ್ನು ಕೊಡ್ತೀನಿ. ಮೈಸೂರು ದಸರಾ ಬಲು ಸುಂದರ, ಬಂದು ಕಣ್ ತುಂಬ್ಕೊಳ್ಳಿ. ನಮಸ್ಕಾರ.
Thank you ma'am, thank.